Bharat ದೇಶದ ಫ್ಯಾಷನ್ ಶೋ ಅಲ್ಲಿ ಆಯ್ಕೆಯಾಗಿರುವಂತಹ ನಮ್ಮ ತಂಡದ
ಏ ಇವನವನ
ನಮ್ಮ ತಂಡದ ಖ್ಯಾತ ನೃತ್ಯಗಾರ್ತಿ.
ಇದೊಂದು ಪ್ಯಾಷನ್ ಬ್ಯಾಟ್.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಆತ್ಮೀಯ ಪ್ರೀತಿಯ ಗಾಯಕಿ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ, ನಿನ್ನ ಹೆಸರೇನಾಯ್ತಲ್ಲ? ಹೆಸರೇನಾವಲ್ಲಿ? ಅವನ್ ಗೊತ್ತೈತ್ ನಾವ್ ಅಲ್ಲಿ ಗೊತ್ತಾನು. ನಮ್ಮ ತಂಡದ ಖ್ಯಾತ ಗಾಯಕಿ ತುಂಬಿದ ಬ್ಯಾರಲ್ ಪಲ್ವಿ ಅವರಿಗೆ.
ನನ್ನ ನೋಡು. ನೋಡಲ್ಲಿ ನಿಮ್ಮ ಹುಡುಗರು ನೋಡ, ಹಂಗ ಬಾಯಿ ತಕೊಂಡ ನೋಡ್ತಾವ.
ತಡಿ.
ಗೋ ನೀನು.
ಏ ಅಣ್ಣ, ಈ ಲಕ್ಷ್ಮೀನ ಪಲ್ವಿ ನೋಡಕ್ ಕೆಟ್ಟ ಮಂದಿ ಬಂದಿರಿ, ಕೈ ಎತ್ರಿ.
ಹಾ. ನಮ್ಮ ಹೆಣ್ಮಕ್ಳು ಬಂದಾರಾಗ.
ಏ ಮೊದಲ ಮತ್ತ ಸುಳ್ಳ ಯಾಕ ಅಣ್ಣ? ಮೈಲಾರಿ ನೋಡಕ್ ಕೆಟ್ಟ ಮಂದಿ ಬಂದಿರಿ.
ತಿಂಡಿ ಎಲ್ಲೇ ನಿಂದು? ಆಗಲೇ ನನಗೂ ಕೈ ಎತ್ತಿದಿ, ಈಗ ಅವಂಗೂ ಕೈ ಎತ್ತಿದಿ. ಲೇ ಪಿಂಡ್ರಿ,
ನೋಡಲ್ಲಿ ಅಣ್ಣ, ಮೈಲಾರಿ ನೋಡಕ್ ಕೆಟ್ಟ ಬಂದ ಅಲ್ಲಿ ನಿಮ್ಮ ಮಂದಿನೂ ಎತ್ತೈತೆ ಅದ್ರ ಕೈ ನೋಡಲ್ಲಿ.
ನಮ್ಮ ಮಂದಿ ಗಲಾಟೆ ಇಲ್ಲ ನೋಡಲ್ಲಿ, ಎಷ್ಟು ಸುರಕ್ಷಿತವಾಗಿ ಕುಂತೈತಿ ನೋಡಿ. ಏ ಎಲ್ಲಿದ್ರಿ ಆಧಾರ್ ಕಾರ್ಡ್ ಮಂದಿ? ಆಗ ಆಗ ಎಲ್ಲ.
ಹಾ, ನೀವು ಅಲ್ಲೇ ಇರಿ, ಮುಂದೆ ಬರ್ಬೇಡ್ರಿ.
ಯಾಕ?
ನಮ್ಮ ಹುಡ್ರು ರೊಚ್ಚಿಗೆದ್ದಾವ ಮೊದ್ಲ.
ಆ?
ಎಲ್ರೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಎಲ್ರು.
Only ladies.
ಯಾಕ ಇವ್ರ ನಮ್ಮ ಅಣ್ತಂಬ್ರಲ್ಲನ?
ಯಾರು ಹೇಳ್ದಾರ?
ಹೂ ಅನ್ರಿ ಒಂದ್ಸಲ, ಹೂ ಅನ್ರಿ.
ಏಯ್, ಎಲ್ಲಾರು ಅಣ್ಣ ತಮ್ಮ ಅನ್ನಕತ್ರ ನಾವೇನ್ ಮಠಕ್ ಹೋಗೋದನ? ಹಂಗ ಗಂಡ ಮಕ್ಳು ಎದಕ್ಕೂ ಕಮ್ಮಿ ಇಲ್ಲ ನಾವು. ಹಂಗಂತೇಳಿ ದಾಂದ್ಲೆ ಮಾಡ್ಬೇಡ್ರಿ ಅಣ್ಣ. ಅಲ್ಲಿ ಸರ್ವಿಸ್ ವೈರ್ ಐತಿ.
ಆ ಹಿಡ್ಕೋರಿ ಅದನ್ನ, ಎಲ್ಲ ಕಡೆ ಹೊಗೆ
ಹೇಯ್
ಏಯ್
ಬರ್ಸತ್ತ. ಅಲ್ಲ, ಎಲ್ಲ ಕಡೆ ಹೊಗೆ ಬರ್ಸತ್ತ.
ಅಣ್ಣ, ದಯವಿಟ್ಟು ಅರ್ಥ ಮಾಡ್ಕೊರಿ ಅಣ್ಣ. ತಂದೆ ತಾಯಿಗೋಸ್ಕರ ಜೀವನ ನಾವು ದುಡಿದಾದ್ರೂ ಎದಕ್ಕೆ ಹೇಳ್ರಿ?
ಹಲೋ ಹಲೋ.
ಈ ನಮೂನೆ ನೀತಿಗಟ್ಟಿ ಇಷ್ಟೆಲ್ಲ ಕಷ್ಟ ಪಡುದು ನಮ್ಮ ತಂದೆ ತಾಯಿಗೋಸ್ಕರನ ದುಡಿತೀವಿ, ನಿಮ್ಗೋಸ್ಕರನು ತಂದೆ ತಾಯಿ ಇರ್ತಾರ, ಅರ್ಥ ಮಾಡ್ಕೋರಿ. ಏನ್ ಮಾಡೋದು, ಜಾತ್ರೆಗೆ ಎಲ್ಲ ಒಟ್ಟಾಡ ತಗೊಂಡ್ಬಿಟ್ಟಿರ್ತಾವು.
ಅಲ್ಲ, ನೀ ಹೇಳಿದ್ರೆ ಕೇಳಂಗಿಲ್ಲ ನನ್ನ ಪ್ರೀತಿಯ ಮುದ್ದು ಅಣ್ಣಂದ್ರು.
ಅಯ್ಯೋ ಏಯ್ ಬಿಡ, ಮತ್ತ ಆಟ್ರ ಅದಾರ, ಇನ್ನು ಹೊಸರು ಇಲ್ಲೇ ಬರ್ತಾರೆ ಇನ್ನು.
ಅವಿ
ಹಾ, ನನ್ನ ಪ್ರೀತಿಯ ಮುದ್ದು ಅಣ್ಣಂದ್ರು, ಪ್ಲೀಸ್ ಯಾವತ್ತು ಆ ಖಾಲಿ ಮಾಡ್ಬೇಡ್ರಿ, ಕೆಳಗಡೆ ಕೂಡ್ರಿ.
ಹಾ ಅವಿ ಅವು LKG UKG ಹೊಡ್ರಲ್ಲ ಅವು.
ಅವಿ ಅಣ್ಣ ಅಣ್ಣ ಅವಿ ಅವ್ರಿಗೆ
ಮತ್ತ
ಏ ಗದ್ಲೆ ಮಾಡ್ಬೇಡ್ರಿ, ಸುಮ್ ಕುಂದಿರಿ ಅನ್ನಕ.
ಅವು ಅಲ್ಲ, ಅವ್ರಿಗೆ ಅಣ್ಣ ಅಂತೀಯಲ್ಲ, ಪಾಪ ಅವ್ರು ತೆಗೆದ ಮಣ್ಣಾಗಿಡ್ಬೇಕನ? ಮನಸ್ಸ ಮನಸ್ಸು ಮನಸ್ಸು.
ಏನದು ಆ ಮನಸ್ಸ? ನಮ್ಮ ಅಕ್ಕ ಹಂಗ ಆತರ ತಪ್ಪು ತಿಳ್ಕೊಬೇಡ್ರಿ, ನಾ ಈ ತರ ಹೇಳ.
ಹಾ, ಓಕೆ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಇದ್ರಾಗ ಇದ ಖುಷಿ ಬರ್ಲಿ ಅವರಿಗೆ ಒಂದ್ಸರಿ ಜೋರ ಚಪ್ಪಾಳೆ ಬರ್ಲಿ.
ಅಕ್ಕ, ನಿನಗಿಷ್ಟು ಜನ ನೋಡಕ್ ಬರ್ತಾರಂತ ಅನ್ಕೊಂಡಿಲ್ಲ ಬಿಡಕ್ಕ. ವಾ, ಸೂಪರ್.
ವಿಜಾಪುರ್ ಟು ಸಿಂದಗಿ ಅಡ್ಡಾಡು ಮೇನ್ ಟವರಸ್ ಲಾರಿಗಳ,
ಹಾಗನ್ನಕ್ ಹೋಗ್ಬೇಡ.
ಅವ್ರ ತಂಗ 10 ವೀಲ್ ಲಾರಿಗಳ.
ಹಾಯ್
ಇದು ತುಂಬಿದ ಬ್ಯಾರಲ್ಲು, ಅರ್ಧ ಬ್ಯಾರಲ್ಲು, ಖಾಲಿ ಬ್ಯಾರಲ್ಲು.
ಮೊನ್ನೆ ರೀ ಮೊನ್ನೆ ರೀ ನಮ್ಮ ಅಕ್ಕ ಮಿಸ್ ಇಂಡಿಯಾ ಸೆಲೆಕ್ಟ್ ಆಗ್ಯಾಳ್ರಿ.
ಅಲ್ಲ,
ಎಲ್ರು ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಅವಿ ಆ ಸೆಲೆಕ್ಟ್ ಮಾಡ್ಕೊಂಡ್ರ ಬದುಕ್ಯಾರ ಏನ್ ಅದಾರ?
ಎಸ್
ಬದುಕ್ಯಾರ ನೋಡಿ, ಎಷ್ಟು ಕ್ಯೂಟ್ ಕ್ಯೂಟ್ ಆಗದಿ ಅಕ್ಕ.
ಅವಿ
ನೋಡ ಎಷ್ಟ್ ಕ್ಯೂಟ್ ಆಗ್ಯಾಳ, ಬಾವು ಬೇಕಾಗ್ಯಾಳ.
ಮಾಮ
ನಿಜ ಹೇಳ್ರಿ, ನಮ್ಮ ಅಕ್ಕ ಚಂದದಾಳಿಲ್ರಿ?
ಮಾಮ ನಾ
ಅವಿ ಇಲ್ಲಿ ಕೇಳ, ಏಯ್ ಇಲ್ಲಿ ಕೇಳ, ಇಲ್ಲಿ ಇಲ್ಲಿ ಕೇಳ, ಏಯ್ ಇಲ್ಲಿ ಚಂದ ಇರೋದು ಇಂಪಾರ್ಟೆಂಟ್ ಅಲ್ಲ,
ನಮ್ಮ ಅಕ್ಕ ತಂಗಿಯರ್ ಬರ್ತಾರ, ಅವ್ರ ಮುಂದೆ ಅವಮಾನ ಮಾಡಬೇಡ. ಹಾ ಮತ್ತೆ
ಮತ್ತೆ
ಇಲ್ಲಿ ಇಲ್ಲಿ ಚಂದ ಇರ್ಬೇಕು.
ಅಯ್ಯ, ನಿಮ್ ಮನಸ್ಸು ಬಹಳ ಸ್ವಚ್ಛ ಐತ್ರಿ, ನಾ ಎಲ್ಲ ನೋಡಿವಿ. ಆದ್ರ
ನೀ ಯಾವಾಗ ನೋಡಿದ್ ಮನಸ್ಸು?
ಹಾ
ಎಷ್ಟೆಷ್ಟು ಹುಡುಗಿಯರ್ ಹೋಗ್ತಾರೋ ಏನೋ ಯಾರಿಗ್ ಗೊತ್ತು, ಎಷ್ಟೆಷ್ಟು ಹುಡುಗಿಯರ್ ಬಿಡ್ತಾರೋ, ಎಷ್ಟೆಷ್ಟು ಹುಡುಗಿಯರ್ ಇರ್ತಾವೋ.
ಎಸ್ ಎಸ್
ನೀವು ಮಾತಾಡ್ಕೊಂತ ಮಾತಾಡ್ಕೊಂತ ಮುಂದ್ ಹಾದ್ರಿ ಹೊಳ್ಳಿ ಬರೋದ ಇಲ್ಲ.
ಆವಿ ನಾ ಏನಾರ ಅಪ್ಪಿ ತಪ್ಪಿ ಬಿದ್ದೆ ಇವ್ರು ಬದುಕದನ ಇಲ್ಲ.
ಅವ್ರ
ಅಷ್ಟ ಪವರ್ ಪವರ್.
ನಾನು ಅದನ್ನ ಸಾಕ್ ಬಿಡ್ರಿ, ನಾಳೆ ರೊಟ್ಟಿ ಪಟ್ಟಿ ಮಾಡ್ಬೇಕ.
ಹಲೋ ಅವಿ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದ್ರ ಗಂಡು ಹುಡ್ರಿಗೆ ಅನ್ಸ್ತೀವನ್ನ.
ಹಾ ಹಂಗ ದಂಡಿಗೆ ಎದರ್ಲಿಲ್ಲ, ದಾಳಿಗೆ ಎದರ್ಲಿಲ್ಲ, 10 ರೂಪಾಯಿ ಲಿಪ್ಟಿಕ್ ಹಚ್ಚೋರಿಗೆ ಎದರ್ತೇವ ನಾವು.
ಹಾ ಇದು 10 ರೂಪಾಯಿ, ಇದು 1000 ರುಪೀಸ್ ಬ್ರ್ಯಾಂಡ್ ಮೇಂಟೈನ್ ಮಾಡ್ತೀವಿ.
ನಿನ್ 1000 ರೂಪಾಯಿ ಬ್ರ್ಯಾಂಡ್ ನಮ್ಮ ರೈತರ ಬಾರ್ಕೋಲಿಕ್ ಕಿಮ್ಮತ್ತಿಲ್ಲದು.
ಯಾವಾಗ ಮೊಬೈಲ್ ಕೈಯಾಗ ಬಂತು HD ನೋಡಿ ಅವ್ರ ಮೈಂಡ ಹಾಳಾಗೈತಿ. ಮೊಬೈಲ್ ಪಿಕ್ಚರ್ ಪಿಕ್ಚರ್
ಅವಿ ನಾವು ನೋಡಿದ್ದು ನೀ ಯಾವಾಗ ನೋಡಿ? ವಿಡಿಯೋ ಕಾಲ್ ಮಾಡಿ ನೋಡಿರ್ಬೇಕಾಕಿ.
ಅವಿ
ಏಯ್ ಮೇಯಾ ಕಲಿಪ, ನೀ ಸೈಡ್ ಸರಿಪ.
ಅಕ್ಕ ನೀ ಅಂಜಬೇಡ, ನಾ ಅದೀನಿ.
ಅಂಜಲ್ಲ ನಾವು ಬಸ್ನಾಗ ಜಾಗ ಬಿಟ್ಟಿಲ್ಲ, ಇಲ್ಲಿ ಬಿಡ್ತೇವಲ್ಲ.
ಆ ಅವಿ ನೀ ಅನ್ಸಬೇಡ, ನಿನಗ್ ಲೀಗ್ಲಿಕ್ ನಿಮ್ ತಂಗಿ ಅದಾಳ ಹೇಳಿದೆ.
ಕಳ್ಸಲ್ಲ. ಹಾ ಓಕೆ
ಇವ HMT ಇವ, ಇವ್ರಿಬ್ಬರಿಗೆ ಅಪ್ಪ ಇವ.
ಹಾ, ನಮ್ಮಪ್ಪ ನಮ್ಮಪ್ಪ.
ಪಾಪ ಹಳೆಯಾಗ ಅಂಜಬೇಡ ನಾವು.
ಆ ಅಪ್ಪಂದ ಎಲ್ಲ ಹಳಸೆ ಹೋಗೈತಿ ಇವತ್ತ. ಅವಿ ಡ್ಯಾನ್ಸ್ ಮುಗ್ದೈತಿ, ನೀ ಏನ್ ಹಿಂಗ್ ಕುಣಿದ ಹಳಮಳ?
ಹಲೋ. ಹಾ, ಈಗ ದೋಸ್ತ ಆಕಿಗೆ ಕನ್ನಡ ಕಲಿಸ್ಬೇಕಲ್ಲ?
ಅಣ್ಣ ಬೇಡ, ಆಕೆ ಕಲ್ಸಕ್ ಹೋಗಿ ಇವತ್ತು ವೈರಲ್ ಆಗಿಲ್ಲ.
ಇಲ್ಲ, ಒಂದ್ ಸಾರಿ ಕಲಿಸ್ಬಿಡು ಸಾಕು ಪಾಪ.
ಬೇಡ ಬೇಡ,
ಹಾ, ಇಲ್ಲ ಇರ್ಲಿ ಪಾಪ, ಮಹಾರಾಷ್ಟ್ರದಿಂದ ಬಂದದ ಹುಡುಗಿ, ಸಾಂಗ್ಲಿ ಮಿರಾಜಿಂದ ಬಂದಾಳು, ಹಂಗೆ ಮಾಡಬೇಡ.
ನೀ ಕೈ ಬಿಡ. ಏಯ್
ಇತ ಬಾಣಿ, ಇತ ಬಾ ಬಾ. ಏ ತಡಿ ತಡಿ, ಒಂದ್ ನಿಮಿಷ ತಡಿ, ಯಾಕೆ ಬರ್ತಡಿ. ಈಗ ನೋಡ್ರಿ ಸರ, ಮಹಾರಾಷ್ಟ್ರದಿಂದ ಬಂದಾಳಕಿ ಪೂರ್ಣಮ್ಮ, ಪಾಪ ಆಕಿ ಕನ್ನಡ ಬರಲ್ಲ, ಈ ಕನ್ನಡ ಕಲಿಸ್ತಾನ ನಮ್ಮ ಮೈಲಾರಿ.
ನಾವ್ ಅಲ್ಲೇ ಅಲ್ಲಪ್ಪ.
ಓಕೆ. ಹಾ ಹಾ.
ವೈರಲ್ ಅದು.
ಎಲ್ರೂ ಆರಾಮದಿರಿ?
ಎಲ್ಲೂ ಆರಾಮದಿರಿ?
ಹಾ,
ಏ ಜೋರ್ ನೈ ಹೇ.
ಹಲೋ ಹಲೋ,
ಎಲ್ರೂ ಆರಾಮದಿರಿ?
ಎಲ್ಲೂ ಆರಾಮದಿರಿ?
ಎಲ್ರೂ ಆರಾಮಿದ್ದಲ್ಲೇ ಕಾರ್ಯಕ್ರಮಕ್ಕೆ ಬಂದಾರ ಅವ್ರು.
ಇಲ್ಲ ಕೇಳಬೇಕಲ್ಲ.
ಎಲ್ಲ ನನ್ನ ಪ್ರೀತಿಯ
ಎಲ್ಲ ನನ್ನ ಪ್ರೀತಿಯ ಅಪ್ಪಟ ಉತ್ತರ ಕರ್ನಾಟಕದ ಕನ್ನಡ ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯ ಮನೆಯ
ಅಪ್ಪಟ ಉತ್ತರ ಕರ್ನಾಟಕದ ಕನ್ನಡ ಪ್ರೇಮಿಗಳಿಗೆ ನಿಮ್ಮ ಪ್ರೀತಿಯ ಮನೆಯ ಮುದ್ದಿನ ಸೊಸೆ ಮಾಡುವ ನಮಸ್ಕಾರಗಳು,
ಮುದ್ದಿನ ಶಶಿ
ಮಾಡುವ ನಮಸ್ಕಾರಗಳು.
ಮಾಡುವ ನಮಸ್ಕಾರಗಳು.
ಆತಲ್ಲ, ಮುಗಿತು, ಇನ್ನೇನೈತಿ? ಖುಷಿಯನಪ್ಪ ಹುಲಿಗಳ? ಹಾ ಹಾ, ಜೋರ್ ನೈ ಹೇ, ಅವ್ರು ಜೋರ್ ಮಾಡಕತ್ರ ನಾವೆಲ್ಲಿ ಯಾರು ಇರೋದಿಲ್ಲ ಹೇ.
ಜೋರ್ ನೈ ಹೈ, ಜೋರ್ ನೈ ಹೈ.
ಹೇಳಾರ್ದ ಹೋಗೋದಾಕೈತಿ ಹಿಂದೆ ಹೇಳೋದು ಮಾತ. ಓಕೆ, thank you, ಧನ್ಯವಾದ. ಅವಿ ಕುಂದ್ರು.
Thank you.
ನೀವು ಕೂಚ್ ಅಲ್ಲಿ. ನಿಮ್ಮ ಅಕ್ಕ ಅದಾಳ ನೋಡಿ, ಇಬ್ರು ಅದಾರ ನೋಡಲ್ಲಿ. ಸೇಮ್ ಮೂರು ಮಂದಿ ತೊಳೆದಿಟ್ಟು ಮುತ್ತಾಗ್ಯಾವ ನೋಡು. ಹಾ, ಎದ್ರಾಗಾರ ಪರಕದ್ರ್ಯಾ?
ಹೊಡೆದು ಮಾಡಬೇಡ ಹಣ್ಣವಾಗತನ ಹುಡುಗ ಅಲ್ಲ ಲಾ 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 ಲಾ. ಹೌದಾ ಪಲ್ಲವಿಕಾ?
ಯಾರು ಚಪ್ಪಾಳೆ ಹೊಡೆದಿರಿ ಆ ರಾವುತರಾಯ್ ಮಲ್ಲಯ್ಯಜ್ಜ ನಿಮಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡ್ಲಿ.
ಹೌದು.
ಇಷ್ಟು ಹೇಳಿದ್ರು ಯಾರು ಚಪ್ಪಾಳೆ ಹೊಡಿಲಾರ್ದ ಸುಮ್ ಕೂತೀರಿ, ಆ ಮಲ್ಲಯ್ಯ ಲಗುನ ನಿಮ್ಮನ್ನ
ಸುಮ್ ಕೂತೀರಿ. ಓಯ್!
ಏನ್ ಮಾಡ್ಬೇಕು?
ಹಂಗಂದ್ರ
ಚಪ್ಪಾಳೆ ಹೊಡೆಯುವಂತ ಶಕ್ತಿ ಕೊಡ್ಲಿ ಅಂತ ನಾ ಕೇಳ್ಕೊಂತೀನಿ.
ಏವ ನಮ್ಮ ಹೆಣ್ಮಕ್ಳು ಹೊಡೆದು ಬಿಡ್ರಿ ಫಸ್ಟ್. ಆ ಗಂಡು ಹುಡ್ರಿ ಏನಾರ ಮಾಡ್ಲಿ.
ಅಲ್ಲಿ ನಮ್ ಚಿಗಾವ್ ಹೆಂಗ್ ಹೊಡಿತಾಳ ನೋಡಲ್ಲಿ.
ನಮ್ಮ
ಗಂಡ್ಮಕ್ಳು ಯಾರು ಚಪ್ಪಾಳೆ ಹೊಡಂಗಿಲ್ಲ ನೋಡು, ನಿಮ್ ನಿಮ್ ಲವರ್ ಮೇಲೆ ಆಣಿ.
ಏ ಅಣ್ಣ, ಯಾರು ಹೊಡಿಬೇಡ್ರಿ, ಯಾರು ಹೊಡಿಬೇಡ್ರಿ. ಆ ಲವರ್ ಇದ್ದೆ ನಮಗ್ ಸುಖ ಆಗಿಲ್ಲಪ್ಪ, ಸತ್ತ ಬಿಡ್ಲಿ ಅವು.
ಯಾಕ?
ನಮ್ಮಿಂದ ಉದ್ಧಾರ ಆಗಿರ್ತೀವಿ, ನಮ್ಮಿಂದ ಒಂದ್ ತುತ್ತು ಅನ್ನ ತಿಂತೀರಿ, ಮತ್ ನಮಗ ಅಂತೀರಿ.
ಯಾವ ಮಗ ಹೇಳ್ದವ, ನಮ್ಮಪ್ಪ ನಮ್ಮವ್ವ ದುಡ್ದು ಹಾಕದಿಲ್ಲ, ಹೊಟ್ಟೆ ತುಂಬ ಊಟ ಮಾಡ್ತೀವಿ ನಾವು.
ನಾ ಹೇಳಾತೀನಿ
ಓಯ್
ಅಕ್ಕ, ಹೇಳಕ್ಕ.
ತಡಿ, 20 ವರ್ಷದಕ್ಕಿಂತ ಮುಂಚಾಗ ನಿಮ್ಮ ಕೈ ಆಡಿಸಿದ್ಲು ಕೂದ್ಲ ಬಂದಾವು ನೋಡಲ್ಲಿ.
ಅಣ್ಣ ನಿನ್ ಕ್ಯಾಪ್ ತೆಗಿ, ನೀ ತೆಗಿನಿ.
ಮದ್ವೆ ಆದ್ಮೇಲೆ ನಾವು ಕೈ ಆಡಿಸಿವಿ ನೋಡಲ್ಲಿ.
ಹಾ
ಮದ್ವೆ ಆದ್ಮೇಲೆ ನಾವು ಕೈ ಆಡಿಸಿದ್ಮೇಲೆ ಟಾಟಾ.
ಅಣ್ಣ, ಅದು ಕಾಡಲ್ಲಿ ಯಾವ್ದೋ ಒಂದ್ ಸೊಪ್ಪು ಸಿಗುತ್ತ.
ಆ ನಮ್ ಪಲ್ಲವಕ್ಕೆ ಗೊತ್ತೈತಿ.
ಓಕೆ, thank you. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗಳೇ. ಹಾ ಹಾ ಹಾ.
ಮತ್ತ್ಯಾಕದಿರಿ ಇಲ್ಲೇ ಕಾಡ್ನ್ಯಾಗ ಹೋಗ್ರಿ.
ಅವಿ, ಕಾಡಲ್ಲಿದ್ರು ಹುಲಿನ, ನಾಡಲ್ಲಿದ್ರು ಹುಲಿನ, ಎಲ್ಲಿ ಬಿಟ್ರು ಹುಲಿ ಹುಲಿನ.
ಆ ನೀನ
ತಪ್ಪು ತಪ್ಪು, ಇದು ಮಾತ್ರ ತಪ್ಪು.
ತಪ್ಪು.
ಹೊರಗ್ ಬೇಕಾದ್ರೆ ಹುಲಿ ಆಗಿರ್ಬೇಕು, ಮನಿ ಒಳಗ್ ಏನಾಗಿರ್ತೀರಿ ನಮಗ್ ಗೊತ್ತೈತಿ.
ಯಾವ ಹೇಳ್ದವ ಮೊದಲಿ?
ಎಲ್ಲಿ ಇಲ್ಲಿ
ಇಲ್ಲಿ ಇಲ್ಲಿ ಆಗಿರ್ತಾರ.
ಏ ನಾ ಒಂದ್ ಮಾತು ಕೇಳ್ತೀನಿ.
ನೋಡಲ್ಲಿ ಆ ಅಣ್ಣ ಕರೆಕ್ಟ್ ಮನ್ಯಾಗ ಇಲ್ಲಿ.
ಏ ಅವಿ, ಎಲ್ಲಿ ಕೇಳ, ನಿಮ್ಮ ಮನೆಗೆ ನಾವು ಬಂದೀವೋ, ನಮ್ಮ ಮನೆಗೆ ನೀವು ಬಂದಿರಿ?
ಆ
ನಾವ್ ಬಂದಿರ್ತೀವಿ, ಬರುವಾಗ ನಾವೇನ್ ಖಾಲಿ ಖಾಲಿ ಬಂದಿರಂಗಿಲ್ಲ.
ಆ ವರದಕ್ಷಿಣ ಆ ಬಾಂಡೆ
ಬಾಂಡ್ಯ ಸೋಮನ ತಂದಿರಲ್ಲ?
ಹೌದು.
ಹಾ, ಹೊಳ್ಳಿ ಹೊತ್ಕೊಂಡವ್ರಿ ಅವನು.
ಸಾಮಾನ ಕಾಟ. ಹಾಯ್ ಆವಿ
ಏ ಇಲ್ಲ, ಹಂಗ್ಯಾಂಗ
ನಾವು ನಾಳೆಗೆ ಹೊಸ ತರ್ತೀವಿ.
ಅಪ್ಪ ಹೇಳಪ್ಪ, ಅಲ್ಲೇ ಕುಂತಿ ಹೇಳಕ್ ಬರಂಗಿಲ್ಲ ನಿನಗ.
ನಿಮ್ಮ ಅಪ್ಪಂದ ಇವತ್ತು ಹಾಳಿಸೈತಿ.
ಅಪ್ಪ ನೋಡ ಹಂಗೆಲ್ಲ ಮಾತಾಡ್ತಾನ, ಹೇಳ ಹೇಳ ಒಂಚೂರು.
ಬರೋದು 12 ಆಗಿದೆ ಅವ ನಮ್ದು.
ಅಲ್ಲ, ಯಾವ್ದಾರ ಸೆಟ್ ಇದ್ರ ಒಂದ್ ಏಟು ಬಡಿ ಅದಕ್ಕ.
ಕಲಾಸ ಮಾಡಿರ್ತೀರಿ ನನ್ನ ವೇದಿಕೆ ಮೇಲೆ.
ಹಾ, ಈ ಗದ್ದಲ ಸಿಕ್ಕ ಅಲ್ಲಿ ಹ್ಯಾಸಿಂಗ ಬರುತ್ತಲೇನ ನಿಮ್ಮ ಅಪ್ಪಂದ.
ಇರ್ಲಿ.
ಓಕೆ, thank you, ಧನ್ಯವಾದಗಳು. ಈಗ ಮತ್ತೊಂದು ಗೀತೆ, ತದನಂತರದಲ್ಲಿ ರೊಕ್ಕ ಅಂತ ಯಾಕೆ ಸಾಯ್ತಿ, ರೊಕ್ಕಿದ್ದವಂಗ ಬೆನ್ನ ಹತ್ತಿ.
ಈಗ ಆಣೆ ಮಾಡಿ ಆಣೆ ಮಾಡಿ ಹೇಳತ್ತೀನ ಮೈಲಾರಿ, ನಿಮ್ಮ ಹುಡುಗರ ಮನಸ್ಸು ಸರಿ ಇಲ್ಲ.
ಪರ್ಸಿಲ್ಲ, ಬರೇ ಫೋನ್ ಪೇ. ಏ ಬರೇ ಫೋನ್ ಪೇ. ಹೌದು, ಒಬ್ಬನ ಗೂಡ ಇರು ಚಂದಂಗ, ಇಲ್ಲಂದ್ರ ನೀ ನಿಂದ್ರತೀದಿ ಹಿಪ್ಪರಗಿ ರೋಡಿನ್ಯಾಗ. ಅವ ನೋಡಲ್ಲ ಎಟ್ ರೋಚಿಗೆ ಅದ ನಾವ ಬೆಂಕಿ ಅವಲಿನಿ.
ಅಲ್ಲ, ಒಬ್ಬಕಿ ಜ್ಯೋತಿ ಇರು ನಿಯತ್ಯಾಗ.
ಏ ತಡಿ, ನಿನ್ನ ಫೋನ್ ಯಾವ್ದ?
ಇಲ್ಲ ಅಂದ್ರ ಸಿಂದಗಿ ರೋಡ್ ಮೇಲೆ ನಿಂದಿರ್ತಾರ. ಆ.
ನಿನ್ನ.